ಶ್ರೀರಂಗಪಟ್ಟಣ ತಾಲೂಕಿನ ಹುಲಿಕೆರೆ ಗ್ರಾಮ ಪಂಚಾಯಿತಿ ಅಧಿಕಾರಿಗಳು ನಕಲಿ ದಾಖಲೆ ಸೃಷ್ಟಿಸಿ ಭೂಗಳ್ಳರಿಗೆ ಮಾರುವ ಮೂಲಕ ಬಡವರಿಗೆ ಅನ್ಯಾಯ ಮಾಡುತ್ತಿರುವುದಾಗಿ ಗ್ರಾಮಸ್ಥರು ಜಿಲ್ಲಾಧಿಕಾರಿ ಡಾಕ್ಟರ್ ಕುಮಾರ್ ಅವರಿಗೆ ಮನವಿ ಸಲ್ಲಿಸಿದರು. ಬಡ ರೈತರ ಜಮೀನನ್ನ ಭೂಗಳ್ಳರಿಗೆ ಅಕ್ರಮ ಖಾತೆ ಮಾಡುತ್ತಿರುವ ಬಗ್ಗೆ ದೂರು ನೀಡಿದ್ದು, ಗ್ರಾಮದ ಸರ್ವೆ ನಂಬರ್ 74/1ರ ಜಮೀನಿಗೆ ನಕಲಿ ದಾಖಲೆ ಸೃಷ್ಟಿಸಿರುವ ಆರೋಪ ಮಾಡಿದ್ದಾರೆ. ಗ್ರಾಮದ ಜಗದೀಶ್ ಎಂಬುವವರಿಗೆ ಸೇರಿದ ಜಮೀನನ್ನು ಅವರ ಪೂರ್ವಜರ ಹೆಸರಿನಲ್ಲಿರುವ ಖಾತೆಗೆ ನಕಲಿಯಾಗಿ ನರಸಮ್ಮ ಎಂಬುವವರ ಹೆಸರಿಗೆ ಸೃಷ್ಟಿಸಿ ಖಾತೆ ಮಾಡಿರುವುದಾಗಿ ಗ್ರಾಮ ಪಂಚಾಯಿತಿ ವಿಲೇಜ್ ಅಕೌಂಟೆಂಟ್ ರಘು ಅವರ ವಿರುದ್ಧ ಗ್ರಾಮಸ್ಥರು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಗ್ರಾಮದ ಹಲವರಿಗೆ ಇದೇ ರೀತಿ ವಂಚಿಸಿರುವ ಬಗ್ಗೆಯೂ ದೂರಲಾಗಿದ್ದು, ತಕ್ಷಣವೇ ಅಧಿಕಾರಿ ರಘು ಅವರನ್ನು ಅಮಾನತು ಮಾಡಿ ಕಾನೂನು ಕ್ರಮ ಕೈಗೊಳ್ಳಬೇಕೆಂದು ಆಗ್ರಹ ವ್ಯಕ್ತಪಡಿಸಿದ್ದಾರೆ. ಇದೇ ವೇಳೆ ಎಡಿಸಿ ಶಿವಾನಂದಮೂರ್ತಿಗೆ ಮನವಿ ಸಲ್ಲಿಸಿ ನ್ಯಾಯ ಕೊಡಿಸುವಂತೆ ಒತ್ತಾಯಿಸಿದರು.
ಹುಲಿಕೆರೆ ಗ್ರಾಮ, ಬೆಳಗೊಳ ಹೋಬಳಿ, ಶ್ರೀರಂಗಪಟ್ಟಣ ತಾಲೂಕು, ಮಂಡ್ಯ ಜಿಲ್ಲೆ. ಮತ್ತು ನಮ್ಮ ಜಮೀನು 74ನೇ ಸರ್ವೆ ನಂಬರು, 3 ಎಕರೆ 23 ಕುಂಟೆ ಜಮೀನಿದೆ. ಅದರಲ್ಲಿ 1 ಎಕರೆ 27 ಕುಂಟೆ ಮಾಮೂಲಿ ಬೇರೆಯವ್ರಿಗೂ ನಮಗೂ ಕೇಸ್ ನಡೀತಾಯಿತ್ತು. ಈ ನರಸಮ್ಮ ಅನ್ನೋರು ಯಾರು ಅಂತ ನಮಗೆ ಗೊತ್ತಿಲ್ಲ ಹುಲಿಕೆರೆ ಒಳಗೆ. ಅದು ಮತ್ತು ಈಗ ಬಂದು ಅವರು ಬೇರೆಯವ್ರು ಯಾರೋ ಬಂದು ಮೂರನೇ ಪಾರ್ಟಿ ಬಂದು ಈಗ ಅದು ನಮ್ಮದು ಅಂತ ಈಗ 30ನೇ ತಾರೀಕು ಡಿಸೆಂಬರ್ 30ರಲ್ಲಿ ಈ RTC ಕುಣ್ಸ್ಕೊಂಡು ಮೂರೇ ದಿನಕ್ಕೆ RTC ಕುಣ್ಸ್ಕೊಂಡು ಅದ ಮಾರಾಟ ಮಾಡಿಕ್ಕೆ ಆಲೇ ರೆಡಿ ಆಗಿದ್ರು. ಅಂಥದ್ರಲ್ಲಿ ಇದೇ VA ನನ್ನ ಫಸ್ಟ್ ಬಂದು ಕೇಳ್ದ, 1 ಎಕರೆ 36 ಕುಂಟೆ ಅದಲ್ಲ, ಅದರಲ್ಲಿ 1 ಎಕರೆ ನೀನು ಮಾಡ್ಕೊಡ್ತೀನಿ, 36 ಕುಂಟೆಯ ನನಗೆ ಕೊಡು ಅಂತ ಕೇಳಿದ. ಆದರೆ ನಾನು ಕೊಡಲ್ಲ, ನಮ್ಮ ಅಣ್ಣ ತಮ್ಮದಿರ ಎಲ್ಲ ಅವರೇ, ಅದರಲ್ಲಿ ನಾನು ನಮ್ಮ ಅಣ್ಣ ತಮ್ಮದಿರ ನಾವು ನಿಷ್ಠುರ ಮಾಡ್ಕೊಳಕ್ಕೆ ಆಗಿಲ್ಲ ಅಂತ ಹೇಳಿದೆ. ಹಂಗೂ ಮೀರಿ ಈಗ ಕೇಸ್ ನಡೀತಾ ಇದೆ. ಈಗ 16ನೇ ತಿಂಗಳು 2016ರಲ್ಲಿ ನಾನು ಕೇಸ್ ಹಾಕಿದ್ದೀನಿ. ಆ ಕೇಸಲ್ಲಿ ಈ ನರಸಮ್ಮ ಅನ್ನೋರಿಗೆ ನೋಟಿಸು ಕಳಿಸಿದ್ದೀವಿ. ನರಸಮ್ಮ ಇಲ್ಲ ಅಂತ ಎಸ್ಪಾರ್ಟಿನೂ ಆಗವ್ರೆ. ಅಂಥದ್ರಲ್ಲಿ ಈಗ ಅದ ಹೊಸ ಸೃಷ್ಟಿ ಮಾಡ್ಕೊಂಡು ನರಸಮ್ಮ ಅನ್ನೋರನ್ನ ಬೇರೆ ನಮ್ಮೂರಲ್ಲಿ ಇದಾಗಿರೋರು ಎಲ್ಲ ಸೇರ್ಕೊಂಡು ಒಟ್ಟು ಒಳವ ಚಂಚ್ ಮಾಡ್ಕೊಂಡು ನರಸಮ್ಮ ಯಾರಿದ್ದಾರೋ ನರಸಮ್ಮ ಯಾರಿದ್ದಾರೋ ಅಂತ ಇಡೀ ಊರೆಲ್ಲ ತಿರ್ಗಿದ್ದಾರೆ. ಯಾರೂ ಇಲ್ಲ, ನಾವಿಲ್ಲ ನಾವಿಲ್ಲ ಅಂತ ಬಂದಮೇಲೆ ಒಂದು ಮೂರು ನಾಲ್ಕು ಜನ ಇದ್ದರು. ಅವರು ನಾವಲ್ಲ ನಾವಲ್ಲ ಅಂತ ಹೇಳಿದ್ಮೇಲೆ ಇದು ಹೊಸ ಸೃಷ್ಟಿ ಮಾಡ್ಕೊಬಂದು ಈಗ ಅದ RTC ಕುಣ್ಸ್ಕೊಂಡು ಮಾರಾಟ ಮಾಡಿಕೆ ನಿಂತಿದ್ರು. ಅದ ಈಗ ನಾವು DC AC ಎಲ್ಲರಿಗೂ ಅರ್ಜಿ ಹಾಕಿ ನಮಗೆ ಇದು ನ್ಯಾಯವ ಕೊಡಿಸ್ಕೊಡ್ಬೇಕೀಗ. ಎಲ್ಲ VA Raghu ಮಾಡಿರೋದು, ವಿ ಇರೋದು ಯಾರೂ ಇಲ್ಲ. ಅದ ಡೆಸರ್ಟ್ ಬೇಡಕ ಬಂದವ್ರೆ ಈಗ ನರಸಮ್ಮ ಆಲೇ. ಈಗ ನಾವೀಗ ಒಂದು 10 ವರ್ಷ, 10 ವರ್ಷದಿಂದ ನೋಟಿಸ್ ಕಳಿಸಿ ಯಾವುದೇ ಕಾರಣಕ್ಕೂ ತಗೊಂಡಿಲ್ಲ ಅವರು. ಎಲ್ಲ ಎಸ್ಪಾಟಿ ಆಗವ್ರೆ. ತಿರ್ಗಾ ಈಗ ನರಸಮ್ಮನ ಸೃಷ್ಟಿ ಮಾಡ್ಕೊಂಡು ಬಂದಿರೋದು ಈಗ.
ಅವರೇ VA ಎಲ್ಲ ಸೃಷ್ಟಿ ಮಾಡಿರೋದು VA ಎಲ್ಲ ಫುಲ್ ಮಾಡಿರೋದು ಅವರೇ. ಯಾರು ನಮಗೆ ನ್ಯಾಯ ದೊರಕಿಸ್ಕೊಡ್ಬೇಕು. ಅದ VA ಒಂದು ಏಳೆಂಟು ಜನದ ಇದೇ ಥರ ಕ್ಲೋಸ್ ಮಾಡಿದ್ದಾನೆ ಎಲ್ಲಾರ್ದು ಮಾಡಿ ಅವನು ಅವನೇ ರಿಕಾರ್ಡ್ ತಡ್ಕೋದು ಮಾಡೋದು ಬೇರೆ ಯಾರ್ದ ಅವ್ರದವು ಎಲ್ಲ ದುಡ್ಡು ಈಸ್ಕೊಂಡು ಮಾಡ್ಕೊ ಮಾಡ್ಕೊ ಬರೋದು. VA Puttaswamy, ಇದು VA Raghu ಮಾಡಿರೋದು ಈ ಕೆಲಸವ. ನಮ್ಮ ಹೆಸರು ಜಗದೀಶ್ ಅಂತ.
ಹುಲಿಕೆರೆ ಗ್ರಾಮ ಪಂಚಾಯತಿ ವ್ಯಾಪ್ತಿಗೆ ಸೇರಿದ ಜಮೀನು ಪಾಪ ಉಳುಮೆದಾರರು ಇವರು. 1934ನೇ ಇಸ್ವಿಯಿಂದ ಇವರೇ ಮಾಡ್ತಾ ಇರೋದು. ಈಗೇನಪ್ಪ ಅಂದರೆ VA Raghu ಬಂದು ಇವ್ರಿಗೂ ಮತ್ತು ಇನ್ನೊಬ್ರಿಗೂ ಕೇಸ್ ನಡೀತಾಯಿತ್ತು. ಅದು 2016ರಿಂದ ಕೇಸ್ ನಡೀತೈತೆ. ಪಾಪ ಇವರು ಕೇಸಲ್ಲಿ ಓಡಾಡ್ತಿದ್ದಾರೆ, ಇವರು ಮತ್ತು ಇನ್ನೊಬ್ಬ ಪಾರ್ಟಿ. ಮೂರನೇ ವ್ಯಕ್ತಿಗೆ, ಖಾಸಗಿ ವ್ಯಕ್ತಿಗೆ ಮತ್ತೊಬ್ಬ ವ್ಯಕ್ತಿನ ಸೃಷ್ಟಿ ಮಾಡಿ VA Raghu ಅನ್ನೋನು ಇವ್ರ ಜಮೀನನ್ನ ಕಬಳಿಸಕ್ಕೆ ಮಾಡಿದ್ದಾನೆ. ಇದನ್ನು ಸರ್ಕಾರಕ್ಕೆ ಗಮನಕ್ಕೆ ತರ್ತಾ ಇದ್ದೀವಿ, ಅಧಿಕಾರಿಗಳಿಗೆ ಗಮನಕ್ಕೆ ತರ್ತಾ ಇದ್ದೀವಿ. ಆ ಅಂತ ಭ್ರಷ್ಟ ಅಧಿಕಾರಿ ನಮ್ಮ ಗ್ರಾಮಕ್ಕೆ ಬೇಡ. ಯಾಕೆ ಅಂದರೆ ಊರು ಊರೇ ಹೊಡೆದಾಡುತ್ತೆ. ಇವ್ರು ಮೂರು ಫ್ಯಾಮಿಲಿ ಇದ್ದಾರೆ, ಇನ್ನೊರು ಮೂರು ಫ್ಯಾಮಿಲಿ ಮಾಡವ್ರೆ, ಅವ್ರಿಗೂ ನಮ್ಗೆ ಜಮೀನು ಬೇಕು, ನಮ್ಮದು ಇದು ಅನ್ಕೊಂಡು ಅವರು ಬರ್ತಾರೆ. ಹೊಡೆದಾಡಿ ಊರೂರೇ ಕೊಲೆಗಳಾಗಿ ಸರ್ವನಾಶ ಆಗೋಕ್ಕೆ ಆ VA ರಘುನೇ ಕಾರಣ ಆಯ್ತವನೇ. ದಯವಿಟ್ಟು ಅಧಿಕಾರಿಗಳು ಎಚ್ಚೆತ್ಕೊಂಡು ಅವ್ನು ನಮ್ಮ ಗ್ರಾಮದಿಂದ ಎಲ್ಲರೂ ದೂರ, ನೀರು ನೆಳ್ಳಿಲ್ದೇ ಇರೋದಕ್ಕೆ ಟ್ರಾನ್ಸ್ಫರ್ ಮಾಡಬೇಕು, ಇಲ್ಲ ಅವನ್ನ ವಜಾ ಮಾಡಬೇಕು ಅಂತ ಕೇಳ್ಕೊತಾ ಇದೀವಿ ನಾವು. DCಗೆ ಮತ್ತು ADCಗೆ ಮನವಿ ಕೊಡ್ತಾ ಇದೀವಿ. ಈಗ ಚಲುವರಾಜ್ ಅಂತ ಮಾಜಿ ಉಪಾಧ್ಯಕ್ಷರು, ನಾನು ಗ್ರಾಮಸ್ಥರ ಪರ ಬಂದಿದ್ದೀನಿ. ನಮ್ಮ ಗ್ರಾಮಗಳಿಗೆ ಹೊಡೆದಾಡಬಾರ್ದು, ಅವ್ರೇನೋ ಒಂದು ನ್ಯಾಯಯುತವಾಗಿ ಬದುಕಲಿ ಅಂತ ಅಂದ್ಬಿಟ್ಟು ಇದು ಮಾಡ್ತಾ ಇದೀವಿ, ಅಧಿಕಾರಿಗಳು ಕೇಳ್ಕೊತಾ ಇದೀವಿ ಸರ್.
ಇದು 74 ಸರ್ವೆ ನಂಬರ್ ಈ ಕೇಸು ನಡೀತಿರೋದು ಊರೊಳಗೆ ಗೊತ್ತಿದ್ದು, ಒಂದಿಬ್ರು ನಾಲ್ಕೈದು ಜನಕ್ಕೆ ಗೊತ್ತು. ಇದು ಕೇಸು ಫುಲ್ಲು ಡೀಟೇಲ್ಸ್ ಅವ್ರಿಗೆ ಗೊತ್ತು. ಅವರು ಸೇರಿಕೊಂಡು VA ಜೊತೆ ಸೇರಿಕೊಂಡು ಅವರೆಲ್ಲ ಒಳಸಂಚು ಮಾಡಿ ಎಲ್ಲ ದುಡ್ಡನ್ನ ತಗೊಳಕ್ಕೆ ಅವರು ಹಿಂಗೆಲ್ಲ ಮಾಡಿರೋದು. ಅವ್ರು ಯಾರು ಅಂತ ನಮಗೆ ತಿಳಿಸ್ಕೊಡ್ಬೇಕು. ಇವರು ಅಧಿಕಾರಿಗಳು ಇದನ್ನೆಲ್ಲ ತನಿಖೆ ಮಾಡಿ ಅವ್ರು ಯಾರು ಮಾಡಿರೋರು ಅಂತ ತಿಳ್ಕೊಂಡು ಎಲ್ಲರಿಗೂ ನ್ಯಾಯ ದೊರಕಿಸ್ಬೇಕು ಅಂತ ಕೇಳ್ಕೊತಾ ಇದ್ದೀವಿ ಸರ್. VA ಇಂದನೇ ಸರ್ ಇದಾಗಿರೋದು. VA ಅವರು ಎಲ್ಲ ಡೆತ್ ಸರ್ಟಿಫಿಕೇಟು, ಇದು ದಾಖಲಾತಿಗಳು ಎಲ್ಲನೂ ಅವರು 15 ದಿನಕ್ಕೆ ಸೃಷ್ಟಿ ಮಾಡ್ಕೊಂಡಿದ್ದಾರೆ. ಅದು ಹೇಗೆ ನಕಲಿ ದಾಖಲೆಗಳು ಸರ್ ನಮ್ಮ ಹತ್ರ ಎಲ್ಲ ಇವೆ. ಕೇಸ್ ನಡೆಸ್ತಿರೋದು 8 ವರ್ಷದಿಂದ ಎಲ್ಲ ದಾಖಲೆಗಳು ಪ್ರತಿಯೊಂದು ನಮ್ಮ ಹತ್ರ ಇವೆ. ಅವನ್ನೆಲ್ಲ ತನಿಖೆ ಮಾಡಿ ಅವ್ರು ಹೆಂಗೆ ತೆಗ್ಸಿದ್ರು, ಎಲ್ಲಿ ತಗೊಂಡ್ರು, ಅವ್ರ ಹೆಸರಲ್ಲೇ ಸರ್. ನರಸಮ್ಮ, ದೇವೇಗೌಡ, ಕಾಳೇಗೌಡ ಅವ್ರ ಹೆಸರಲ್ಲೆಲ್ಲ ನಕಲಿ ನಕಲಿ ಅವ್ರು ತಗೊಂಡಿದ್ದಾರೆ. ಅವೆಲ್ಲ ತನಿಖೆ ಮಾಡ್ಬೇಕು ಸರ್. AC ಜಿಲ್ಲಾಧಿಕಾರಿಗಳವರೆಲ್ಲ ಸೇರಿ ತನಿಖೆ ಮಾಡಿ. ಅದು ನಮ್ಮೂರವರೇ ಸರ್, ಹುಲಿಕೆರೆ ಅವರು ಮತ್ತು VA ಅವರೇ ಮಾಡಿರೋರು. ಅವ್ರು ಹೆಂಗೆ ಮಾಡಿದ್ರು ಅಂತ ಅವರು ತನಿಖೆ ಮಾಡಿ. ಅವ್ರು ಹೇಳಿಲ್ಲ ಸರ್. VA Raghu ಅವರು ಅವ್ರು ಯಾರು ಅಂತ ಹೇಳಿಲ್ಲ ಸರ್. ನಾವು ಹೋಗಿ ಮೊನ್ನೆ ಎಲ್ಲ ಗಲಾಟೆ ಮಾಡಿದ್ದೀವಿ ಸರ್, ಅದು ಪೇಪರಲ್ಲೆಲ್ಲ ಬಂದಿದೆ. ನಾವು ನಾಡ್ ಕಚೇರಿ ಮುಂದೆ ಎಲ್ಲ ಹೋಗಿ ಕೇಳಿ ಬೋದ್ರು, ಅವರು ಏನು ಏನು ಹೇಳಿಲ್ಲ ಸರ್, ರೆಸ್ಪಾನ್ಸೇ ಮಾಡಿಲ್ಲ ಅವರು ನಮಗೆ ಸರ್. ಅದಕ್ಕೆ ಅವ್ರು ಯಾರು ಅಂತ ತಿಳಿದು ಅವ್ರಿಗೆ ನಮಗೆ ನ್ಯಾಯ ಕೊಡಿಸ್ಕೊಡ್ಬೇಕು ಸರ್. ಅವ್ರು ಯಾರು ಅಂತ ಅವ್ರು ಹೇಳ್ಬೇಕು. ರಘು ಅವರು ಯಾರು ಅವ್ರಿಗೆ ಸಪೋರ್ಟ್ ಮಾಡೋರೆ ಅಂತ ಹೇಳ್ಬೇಕು ಸರ್. ಅವರೇ ಬಾಯ್ ಬಿಡಬೇಕು, ಇಲ್ಲ ಅವರು ಕೆಲಸದಿಂದ ಸಸ್ಪೆಂಡ್ ಮಾಡಬೇಕು ಸರ್. ಇಂಥವ್ರು ಎಷ್ಟೋ ಬೇರೆ ಗ್ರಾಮಗಳಲ್ಲಿ ಎಷ್ಟೊಂದು ಕೇಸ್ ಈ ಥರ ಮಾಡಿದ್ದಾರೆ. ಅವರೆಲ್ಲ ಅವ್ರ ಜಮೀನು ಅವ್ರವ್ರಿಗೆ ಸೇರಿದ್ ಸರ್. ಅವ್ರ ತಾತೀರು, ಅವ್ರ ಮಕ್ಕಳು, ಅವ್ರ ಮೊಮ್ಮಕ್ಳಿಗೆ ಸೇರಬೇಕು. ಬೇರೆಯವ್ರಿಗೆ ಹೆಂಗೆ ಸರ್ ಅದು? ಫೋರ್ಜರಿ ಮಾಡಿ ಹಿಂಗೆಲ್ಲ ಮಾಡಬಾರ್ದು ಸರ್ ಅವರು. ಅದಕ್ಕೆ ಎಲ್ಲ ಸಸ್ಪೆಂಡ್ ಮಾಡಬೇಕು. ಇವ್ರು ಯಾರು ಅಂತ ತಿಳ್ಕೊಂಡು ಅವ್ರಿಗೇನು ನ್ಯಾಯ ಬೇಕು ಸರ್. ಅವ್ರಿಗೇನು ಇದಾಗಬೇಕು, ಕಾನೂನು ಪ್ರಕಾರ ಅವ್ರಿಗೆ ಶಿಕ್ಷೆ ಆಗಬೇಕು ಸರ್. ನಮ್ಮ ಹೆಸರು ಚೈತ್ರ, ಹುಲಿಕೆರೆ ಗ್ರಾಮದವರು ಸರ್.